ದ್ವೇಷ ಭಾಷಣದೇ ಮೇಜರ್. ಒಂದು ಆ್ಯಂಟಿ ಮುಸ್ಲಿಂ, ಆ್ಯಂಟಿ ಕ್ರಿಶ್ಚಿಯನ್ ವೇವನ್ನು ಕ್ರಿಯೇಟ್ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಬಿ ಜೆ ಪಿಯ ಒಂದು ಪ್ರಯತ್ನ ಏನಿದೆ, ಅದರಿಂದ ಇವೆಲ್ಲವೂ ನಡೀತಾ ಇದ್ದಾವೆ. ಆ್ಯಕ್ಚುಲಿ ರಿಪೋರ್ಟಲ್ಲಿ ಇದ್ದಿದ್ದನ್ನು ನಾವು ಬಹಿರಂಗಪಡಿಸೋಂಗಿಲ್ಲ ಈಗ. ಅಂದರೆ ಅದು ಏನಂದರೆ, ನಾವು ಪಾರ್ಟಿ ಪ್ರೆಸಿಡೆಂಟಿಗೆ ಕೊಟ್ಟಿದ್ದೀವಿ. ಅವ್ರು ನಮ್ಮನ್ನು ನಾಮಿನೇಟ್ ಮಾಡಿದ್ದ ಆರು ಜನನ್ನ ಡಾಕ್ಟರ್ ನಾಸಿರ್ ಹುಸೇನ್ ಅವರ ನೇತೃತ್ವದಲ್ಲಿ ಸುದರ್ಶನು, ನಾನು, ಮಂಜುನಾಥ್ ಭಂಡಾರಿ ಅವರು, ಹ್ಯಾರಿಸು ಮತ್ತು ಕೇರಳದವರು ಎಮ್ ಎಲ್ ಎ ಜಯಪ್ರಕಾಶ್ ಹೆಗ್ಡೆಯವರು, ನಾವು ಒಂದು ಆರು ಜನ ಮಾಡಿದ್ವಿ. ಕೊನೆಗೆ ನಾವು ಎಲ್ಲ ಕುಳಿತುಕೊಂಡು ಏನೇನು ಕಾರಣ ಇರ್ಬೋದು ಅಂತ ನಮ್ಮ ಎಲ್ಲ ಅಡ್ವೊಕೇಟ್ಸು, ಡಾಕ್ಟರ್ಸು, ಸಿವಿಲ್ ಸೊಸೈಟೀಸ್ದು ಮತ್ತು ಮೌಲಿಗಳನ್ನು ಮಾತಾಡಿದ್ದೀವಿ. ಹಾಗೆಯೇ ಕ್ರಿಶ್ಚಿಯನ್ಸ್ ಬಿಷಪ್ ಹತ್ರ ಹೋಗಿ ಮಾತಾಡಿದ್ದೀವಿ. ಆಮೇಲೆ ರಾಮಕೃಷ್ಣ ಮಠದ ಅವ್ರ ಹತ್ರನೂ ಹೋಗಿ ಮಾತಾಡಿದ್ದೀವಿ. ಏನೇನು ಕಾರಣಗಳನ್ನು ನಮಗೇನು ಮಾಹಿತಿ ತೆಗೆದುಕೊಂಡಿದ್ದೀವಿ ಒನ್ ಬೈ ಒನ್, ಮತ್ತು ಎಸ್ ಪಿ, ಡಿ ಸಿ ಎಲ್ಲರ ಜೊತೆಗೂ ನಾವು ಇಂಟ್ರ್ಯಾಕ್ಟ್ ಮಾಡಿ ಏನಿರ್ಬೋದು ಅಂತಕ್ಕಂಥದ್ದನ್ನು ನಾವು ಅದನ್ನು ಹೇಳಿದ್ದೀವಿ. ಆ್ಯಕ್ಚುಲಿ ಅವ್ರಿಗೆ ರಿಪೋರ್ಟಲ್ಲಿ ನಾವು ಕೊಟ್ಟಿದ್ದೀವಿ ಅದನ್ನು. ಅದು ಏನೇನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಮತ್ತು ಜ ಅಲ್ಲಿ ಒಳಗಡೆ ಏನಿದೆ, ಅವರ ಪರ್ಮಿಷನ್ ಇಲ್ಲದೆ, ಅವರ ಅನುಮತಿ ಇಲ್ಲದೆ ನಾವು ಮಾತಾಡೋದು ತಪ್ಪಾಗುತ್ತೆ. ಅವ್ರ ಅನುಮತಿ ತಗೊಂಡು ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿ. ಬಟ್ ನಮ್ಮ ಸೊಲ್ಯೂಷನನ್ನು ನಾವು ಒಂದಷ್ಟು ಹೇಳಿದ್ದೀವಿ. ಮತ್ತು ನಮ್ಮ ಬೇಸಿಕ್ಕಾಗಿ ಬಿ ಜೆ ಪಿಗೂ ನಮಗೂ ಇರ್ತಕ್ಕಂಥ ವ್ಯತ್ಯಾಸ, ಪ್ರಿನ್ಸಿಪಲ್ ಏನಿದೆ ಅದನ್ನು ನಾವು ಜನರಿಗೆ ತಿಳಿಸುವಂಥ ಪ್ರಯತ್ನ ಮಾಡಬೇಕು ಅನ್ನೋದು.
ಅದೇ ಈಗ ನೀವು ಕಂಡಂತೆ ಕರಾವಳಿಯಲ್ಲಿ ಕರಾವಳಿಯಲ್ಲಿರುವಂಥ ಸಮಸ್ಯೆಗಳು ಏನೇನು ಅಂತ?
ನನಗೆ ನಮಗೆ ಅಂದರೆ ವ್ಯಕ್ತಿಗತವಾಗಿ ಹೇಳ್ತೇನೆ ನಾನು, ಈ ರಿಪೋರ್ಟಿನ ಸುದ್ದಿ ಅಲ್ಲ. ವ್ಯಕ್ತಿಗತವಾಗಿ ನಾನು ಹೇಳೋದಂತಾದರೆ, ಆ್ಯಕ್ಚುಲಿ ಅಲ್ಲಿ ಈ ದ್ವೇಷ ಭಾಷಣದ್ದೇ ಮೇಜರ್. ಒಂದು ಆ್ಯಂಟಿ ಮುಸ್ಲಿಂ, ಆ್ಯಂಟಿ ಕ್ರಿಶ್ಚಿಯನ್ ವೇವನ್ನು ಕ್ರಿಯೇಟ್ ಮಾಡಿ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಬಿ ಜೆ ಪಿಯ ಒಂದು ಪ್ರಯತ್ನ ಏನಿದೆ, ಅದರಿಂದ ಇವೆಲ್ಲವೂ ನಡೀತಾ ಇದ್ದಾವೆ. ಅದನ್ನು ಸಬ್ಸೈಡ್ ಮಾಡಬೇಕು ಅಂದರೆ ನಾವು ಗಾಂಧಿ, ಅಂಬೇಡ್ಕರು ಈ ವಿಚಾರಧಾರೆಗಳು, ನೆಹರು ವಿಚಾರಧಾರೆಗಳನ್ನು ಜನರಿಗೆ ತಿಳಿಸ್ಬೇಕಂತ ಪ್ರಯತ್ನ ಮಾಡಬೇಕಾಗುತ್ತೆ.
ಇದರಲ್ಲಿ ಪಕ್ಷ ಮಟ್ಟದಲ್ಲಿ ಈ ಕೋಮುವಾದದ ಸಮಸ್ಯೆಗಳು ಏನೆಲ್ಲ ಇದೆ ಅಂತ?
ಇಲ್ಲ, ಇದು ಹೇಳಿದ್ನಲ್ಲ, anti Muslim wave, anti Christian ವೇವನ್ನು ಇಡೀ ದೇಶದಲ್ಲಿ ಹರಡಿಸ್ತಾ ಇದ್ದಾರೆ. ಅದನ್ನು ನಾವು ಕಡಿಮೆ ಮಾಡೋದಕ್ಕೆ ನಮ್ಮ ಹತ್ರ ಇರೋ ವೆಪನ್ ಏನಂದರೆ ಸೆಕ್ಯುಲರ್. ಅದನ್ನು ನಾವು ಪ್ರಯತ್ನ ಮಾಡಬೇಕು. ಅದನ್ನು ಜನರಿಗೆ, ಕಾಮನ್ ಮ್ಯಾನಿಗೆ ತಿಳಿಸ್ಬೇಕು. ಈಗಾಗಲೇ ಅವರು ಭಾವನೆಗಳನ್ನು ಜನರಿಗೆ ತಲುಪಿಸ್ಬಿಟ್ಟಿದ್ದಾರೆ. ಈಗ ಫಾರ್ your information, ಈಗ ಲಾಲ್ ಕೃಷ್ಣ ಅದ್ವಾನಿ ಲಾಲ್ ಕೃಷ್ಣ ಅದ್ವಾನಿ ರಾಮ್ ಭೂಮಿ ಬಗ್ಗೆ ಇಶ್ಯೂನ ಎತ್ಕೊಂಡು ಹೊರಟರು. ಅವರು ಸ್ಟಾರ್ಟ್ ಮಾಡಿದ್ದು ಎಲ್ಲಿ?
ಸೋಮನಾಥ್ ಟೆಂಪಲ್ಗೆ. ಕಾರಣ ಸೋಮನಾಥ್ ಟೆಂಪಲ್ಗೆ ಯಾಕೆ?
ಹ್ಮ್ ಹ್ಮ್
ಸೋಮನಾಥ್ ಟೆಂಪಲಲ್ಲಿ ಗಾಂಧಿ ಸಾಯಿಸಿದವನು ಯಾರಿದ್ದಾನೆ, ಅವನ ಹಣ ಅಲ್ಲಿ ಕಟ್ಟಿದ್ದಾನೆ ಜೈಲಲ್ಲಿ.
ಹ್ಮ್ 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 ಹ್ಮ್
ಅದನ್ನು ಬರೆದಿದ್ದಾನೆ ಅವನು, ಲಾಸ್ಟ್ ಸೆಂಟೆನ್ಸ್ ಅದೇನೆ, ನಾನು ಜೈಲಿನಲ್ಲಿ ದುಡಿಮೆ ಮಾಡಿದ ಹಣವನ್ನು ಅದರ ಅಭಿವೃದ್ಧಿಗೆ ಬಳಸಬೇಕು ಅಂತ ಅವನೊಂದು ಮಾಡಿದರು.
ಹ್ಮ್ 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 ಹ್ಮ್
ಇದು ಅಲ್ಲಿಂದನೇ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಒಂಥರ anti Muslim and anti Christian ವೇವನ್ನು ಪ್ರಾರಂಭ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಅದನ್ನು ನಾವು ಸಬ್ಸೈಡ್ ಮಾಡಬೇಕು. ಅದಕ್ಕೆ ಮಾಧ್ಯಮದವರು ಕೂಡ ಸಹಕಾರ ಕೊಡಬೇಕು, ನಾವು ಎಲ್ಲರೂ ಮಾಡಬೇಕು.
ಈಗ ಕರಾವಳಿ ಕಾಂಗ್ರೆಸ್ನಲ್ಲಿ ಏನೇನೆಲ್ಲ ಬದಲಾವಣೆ ಆಗಬೇಕು, ಅದಕ್ಕೆ ಪರಿಹಾರಗಳೇನಿದೆ ಅನ್ನೋದು?
ಅದನ್ನು ನಾನೀಗ ಬಹಿರಂಗ ಪಡಿಸೋಂಗಿಲ್ಲ.
ಹಾಂ ಹಾಂ
ನಮ್ಮ ಸೀನಿಯರ್ ಮೆಂಬರ್ ಇದ್ದಾರೆ ಇಲ್ಲಿ, ವಿಧಾನ ಪರಿಷತ್ತಿನ ಮೂರು ಬಾರಿ ಪ್ರೆಸಿ ಎಲೆಕ್ಟ್ ಆದವರು ಮತ್ತು ಸ್ಪೀಕರಾಗಿ ಕೆಲಸ ಮಾಡಿದವರು ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಹತ್ರ ಕೇಳಿ ಅದನ್ನು ನಾವು ಗುಪ್ತವಾಗಿ ನಾವೇನು ಹೇಳಬೇಕು ಅದನ್ನು ನಾವು ಹೇಳಿ,
ಅಲ್ಲ, ಇದೀಗ ಯಾವಾಗ ಬಹಿರಂಗ ಆಗುತ್ತೆ ಅಂತ?
ಅವರು ಸಮ್ಮತಿ ಕೊಟ್ಟರೆ ನಾಳೆನೇ ಬಹಿರಂಗ ಮಾಡ್ಬೋದು, ನಾಡ್ದೇ ಕೊಡ್ಬೋದು.
ಹ್ಮ್
ಅಂದರೆ ನಾವೀಗ ನಾಲ್ಕು ಜನ ಮಿನಿಸ್ಟರ್ಸಿಗೆ ಕೊಟ್ಟಾಯಿತು. ಲಾ ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ, ಚೀಫ್ ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ, ಹೋಮ್ ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ, ಡಿ ಕೆ ಡೆಪ್ಟಿ ಸಿ ಎಮ್ಮಿಗೆ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಅವ್ರು ಪರ್ಮಿಷನ್ ಕೊಟ್ಟರೆ ನಾವು we can go for the media. ಅದನ್ನು ಇದಕ್ಕೆ ಹಾಕ್ಬಿಡ್ಬೋದು, ಪಿ ಡಿ ಎಫಲ್ಲಿ ಕಳಿಸ್ಬಿಡ್ಬೋದು ನಮ್ಮ ಅಭಿಪ್ರಾಯ ಏನೇನಿದೆ ಅಂತ.
ಈಗ ಹೋಪ್ ಏನಿದೆ ಅಂತ ನೀವು ಕೊಟ್ಟಿರುವಂಥ ರಿಪೋರ್ಟು ಯಾವ ರೀತಿ?
ಕಾಂಟ್ರವರ್ಸಿ ನೈಂಟಿ ಪರ್ಸೆಂಟ್ ಏನೂ ಇಲ್ಲ, ಬಟ್ ಅವ್ರ ಪರ್ಮಿಷನ್ ಇಲ್ಲದೆ ನಾವು ಹೇಳೋಂಗಿಲ್ಲ ಅಷ್ಟೆ.
ಓಕೆ.